ಶ್ರೀ ಗುರುಭ್ಯೋ ನಮಃ ಎಲ್ಲ ವೀಕ್ಷಕರಿಗೂ ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸಂಕ್ರಾಂತಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಕರ ಸಂಕ್ರಮಣದ ಫಲ ಮೀನರಾಶಿಯವರಿಗೆ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ ಮೀನರಾಶಿಯಿಂದ ಹನ್ನೊಂದರಲ್ಲಿ ಸೂರ್ಯ ಭಗವಾನರು ಐದರಲ್ಲಿ ಕುಜಗ್ರಹರು ಹತ್ತರಲ್ಲಿ ಬುಧಗ್ರಹರು ಗುರುಗ್ರಹರು ವಕ್ರಿಯಾಗಿ ಮೂರರಲ್ಲಿ ಸಂಚಾರ ಮಾಡ್ತಿದ್ದಾರೆ ಶುಕ್ರ ಮತ್ತು ಶನಿಗ್ರಹರು ಹನ್ನೆರಡರಲ್ಲಿ ರಾಹು ಮಹಾರಾಜರು ನಿಮ್ಮ ರಾಶಿಯಲ್ಲಿ ಹಾಗೂ ಗ್ರಹರು ಏಳನೇ ಮನೆಯಲ್ಲಿ ಇದ್ದರೆ ಚಂದ್ರಗ್ರಹರು ಎರಡು ದಿನಕ್ಕೂ ರಾಶಿಯಿಂದ ರಾಶಿಗೆ ಸಂಚರಿಸ್ತಾ ಇರ್ತಾರೆ ಗ್ರಹಗತಿ ಹೀಗಿರುವಾಗ ಮೀನರಾಶಿಯವರಿಗೆ ಈ ತಿಂಗಳು ಸುಖ ದುಃಖಗಳ ಮಿಶ್ರಣ ಅಂತ ಹೇಳಬಹುದು ಕೈಗೊಂಡ ಕಾಲದಲ್ಲಿ ಸಾಕಷ್ಟು ಸಫಲತೆ ಕಂಡುಬರುತ್ತೆ ನಿಮ್ಮ ಪ್ರಾಮಾಣಿಕತೆ ಹಾಗೂ ಶ್ರದ್ಧೆಗಾಗಿ ಮೇಲಧಿಕಾರಿಗಳ ಹಿರಿಯರ ಮೆಚ್ಚುಗೆಗೆ ಪಾತ್ರರಾಗ್ತೀರಿ ರೋಗಗಳಿದ್ದಲ್ಲಿ ಈ ತಿಂಗಳು ಅದರಿಂದ ಹೊರಬರ್ತೀರಿ ಶತ್ರುಗಳ ಪೀಡನೆ ಇದ್ದರೂ ಸಹ ಅದರಿಂದ ಧನ ಲಾಭ ಇದೆ ಆದರೂ ಧನ ಹಾನಿಯ ಯೋಗ ಕೂಡ ಇದೆ ಅದರಲ್ಲೂ ಪ್ರಯಾಣ ಕಾಲದಲ್ಲಿ ಸಾಕಷ್ಟು ತೊಂದರೆಗಳು ಎದುರಾಗುವ ಸಾಧ್ಯತೆಗಳಿವೆ ಶೋಪಾನ ಪ್ರತಿದಿನ ಸೂರ್ಯನ ದರ್ಶನವನ್ನು ಮಾಡಿಕೊಳ್ಳಿ ಎಳ್ಳು ಬೆಲ್ಲ ಹಂಚಿ ಧ್ಯಾನ ಪ್ರಾಣಾಯಾಮ ಮಾಡಿಕೊಳ್ಳಿ ಶುಭವಾಗಲಿ